ರೇಣಕ್ಕ ತಗೊಂತ ಕುಂತ್ರ ಈಗ ಹೆಂಗವ? ನೀನು ಹಂಗ ಇದ್ದ ಮನುಷ್ಯಾಳಲ್ಲ, ಹೊಟ್ಲೇದಿ. ಹಾಂ, ಆತ್ರ ಏನು ಹೋದಾರ ಹೊಳೆ ಬರ್ತಾರನು? ಸಣ್ಣ ವಯಸ್ಸಿನಾಗ ಮೊಮ್ಮಗಳನ್ನ ಈ ಥರ ನೋಡಾಕ ಹೊಟ್ಟೆ ಖಾರ ಕಲಿಸ್ದಂಗೆ ಆಗತ್ರಿ. ಅಂದಲ್ಲೇ ದೇವ್ರು ನಾನು ಬದುಕಿಸೇನ ಇದನ್ನ ಎಲ್ಲ ನೋಡಾಕಂತಿನ್ನ. ಯಾಕೆ ಹಿಂಗಂತೀರಿ? ಯಾರ ಹಣೆ ಬರನು ಯಾರೂ ತಪ್ಸಕ್ಕಾಗಿಲ್ಲ. ಶಟ್ಗೆವ ಹೆಂಗೆ ಬೆರೆದಿರ್ತಾಳಲ್ಲ, ಬರ್ದಂಗ ಹೋಗಬೇಕು. ಮತ್ತು ನನ್ನ ಜೀವನದಾಗ ಏನೇನೆಲ್ಲ ಆತ್ರಿ ಅನುಭವಿಸ್ಲಿಲ್ಲ ನಾನು. ಮರ್ತು ಬಿಡುದವ ರೇಣಕ್ಕ, ಅದನ್ನ ತಲೆಯಾಗಿನ ತೆಗೆದು ಹೋಗದ್ ಬಿಡು. ಅಲ್ಲನ ಏಟ್ ದಿನ ಅಂತ ತಗೊಂತ ಕುಂದಿರ್ತಿ? ಮೊಮ್ಮಗ ಬಂದಾನ, ಆ ನಮೂನೆ ಬೈದಾಡಕತ್ ಬಿಟ್ಟನ. ನಾ ಮೊದ್ಲ ಹೇಳಿದೆ ಕೊಡಬೇಡ ಅಂತೇಳಿ, ಕೊಟ್ಟು ಬಿಟ್ರಿ ನೀವು ಅಂತೇಳಿ ಆ ನಮೂನೆ ಬೈದಾಡಕತ್ ಬಿಟ್ಟಾನ್ರಿ. ತಂಗಿ ಮಕ ನೋಡಕ್ ನಾಯಕಂತ ನೋಡು. ಹ್ಞೂ, ಆಕಿ ಮಕ ಹೆಂಗೆ ನೋಡ್ಲಿ ನಾನು ಅಂತ ಅನ್ನಕತ್ತಾನ. ಎಷ್ಟ ಮಾಡಿದ್ರು ಮತ್ತು ಆ ಒಡ ಹುಟ್ಟದ ಅಕ್ಕಿ ತಂಗಿ ಮತ್ತು ಸಂಕಟ ಆಗ್ಲಾರ್ದ ಇರ್ತತನ್ರಿ. ಅದ ಹೊತ್ತಿಗಿನ ಅದೇನೋ ಮೀಟಿಂಗ್ ಅಂತೇಳಿ ಫೋನ್ ಹಚ್ಚಿದ್ರು. ಮತ್ತು ಮ್ಯಾಗ ಮಲ್ ಮೇಲಾಟ ಮ್ಯಾಗ ಹೋಗಿ ಕುಂತಾನ ನೋಡ್ರಿ. ನಾವೆಲ್ಲ ಕೆಲ್ಸದ ಹಂಗೆ ಬಿಟ್ಟುಗೋರಿ. ಹ್ಞೂ, ಆದ್ರೆ ನೀವು ಹಿಂಗೆ ತಲೆ ಮ್ಯಾಗ ಕೈ ಹೊತ್ಕೊಂಡು ಕುಂತ್ರೆ ಹ್ಯಾಂಗ್ರಿ? ನೀವು ಅಷ್ಟ್ರು ಎದ್ದಿನ ದಗದ ಮಾಡ್ರಿ. ಆ ಹುಡುಗಿ ಮುಂದೆ ನೀವು ಹತ್ಕೊಂತ ಕುಂತ್ರ ಅದ ಮತ್ತು ಆಕೆಗೆ ಇನ್ನಟ್ಟು ಮನ್ಸಿಗೆ ತ್ರಾಸಾಗತ್ತೆ. ಅಷ್ಟ್ರು ಆಕಿ ಮುಂದೆ ಜಪೋ ಅಂತೇಳಿ ಮಕ ಜೋತ್ ಬಿಟ್ಕೊಂಡು ಕುಂತ್ರೆ ಹ್ಯಾಂಗ್ರಿ? ಎಷ್ಟು ತಡ್ಕೋಬೇಕಂದ್ರೂ ನನಗಂಕ್ರು ತಡ್ಕೊಳಕ್ಕಾಗವಲ್ದವ. ನನ್ನ ಮೊಮ್ಮಗಳ ಮಕ ನೋಡಿದ್ರೆ ಎದಿ ಕಲ್ಲು ಬಡ್ದಂಗೆ ಆಕತಿ. ಆಕೆ ಎಂದು ಕಣ್ಣೀರು ಹಾಕಿದಕ್ಕೆಲ್ಲವ್ವ. ಆಕಿ ಬರೀ ಹಣಿ ಬರೀ ಕೈ ನೋಡಾಕ ನಮ್ಗೆ ಒಂಥರ ಆಕತಿ. ಹೇಳ್ರಿ, ಆಕೇನು ದೊಡ್ಡ ಹಿರಿಯಳೇನ ಕುಂಕುಮ ತೆಗೆದು ಅಡ್ಡಾಡಕ? ಅಲ್ಲ, ಆಕಿನ್ ದೊಡ್ಡ ಹಿರಿಯಳೇನ? ಅಲ್ಲ, ಏನ ಬಡ್ಯಾಕಿಲ್ಲ ಗಂಡನ ಹೂ ಇಡಿಸಿರ್ತಾನ, ಗಂಡನ ಕುಂಕುಮ ಹಚ್ಚಿರ್ತಾನ? ಹೇಳ್ರಿ, ಏನಪ್ಪ ಸೌಭಾಗ್ಯ ಅಂದ್ರೆ ಏನ? ತಾಳಿ ತೆಗಿಬೇಕ, ಕಾಲುಂಗ್ರ ತೆಗೆದ್ರೆ ಮುಗಿದು ಹೋತು. ಯವ್ವ, ನೀ ಎಲ್ಲ ಅಂತಿ ಬಿಡವ್ವ, ಹಳ್ಳ್ಯಾಗೆಲ್ಲ ಆಡ್ಕೆ ಅಕ್ಕವು. ಹ್ಞೂ ಯವ್ವ, ಹಳ್ಳ್ಯಾಗ ಆಡ್ಕೆ ಅಕ್ಕವು ತಂಗಿ. ಹಾಂ, ನೋಡ ಯವ್ವ, ಹನಿ ಮ್ಯಾಗಿಂದು ಕುಂಕುಮ ತೆಗ್ದಿಲ್ಲ, ಗಂಡ ಹೋದ್ಮ್ಯಾಗ ಆ ಮಿನ್ನ ಮಿನ್ನ ಟಿಕ್ಳಿ ಹಚ್ಚಕತ್ತಾಳ. ತೆಲ್ ತುಂಬ ಹೂವು ಹಾಕೊಂಡು ಮುಂಗೈ ಮೆಸೇರ್ ಹಾಕೊಂಡು ಹೆಂಗೆ ಅಡ್ಡಾಡ್ತಾಳ ನೋಡಂತ ಆಚಾರ ಬಿಡ್ತಾರೆ ಯವ್ವ ನಮ್ಮ ಹಳ್ಳ್ಯಾಗ. ಅನ್ನೋರು ಅಂತಿರ್ತಾರೆ ಬಿಡ್ರಿ, ಅನ್ನೋರ್ಗೆ ಏನು ಹೋತ್ ಗಂಟು. ಇನ್ನು ಆಕಿ ಸಣ್ಣ ಮಗಳು, ಹಾಂ, ಆಕೇನು ದೊಡ್ಡ ಹಿರಿಯಳನು? ಆದ್ರೂ ತಂಗಿ ಸಮಾಜದ ವಿರುದ್ಧ ಇರಾಕಾಗತ್ತಾನೆ ಹೇಳ್ತಾವ ಹೇಳವ, ಹಾಡ್ಕಿ ಆಡ್ಕೊಂತಾರ ಬಿಡಿಯವ್ವ. ನೋಡುವ, ನೀ ಇನ್ನ ಧೈರ್ಯದಿಂದ ಇರ್ಬೇಕ್ರಿ ಏನವ. ಹಾ, ನಿನಗಲ್ಲಂದ್ರು ನಿನ್ನ ಹೊಟ್ಟೆನ ಖುಷಿಗಾದ್ರು ನೀನು ಬದುಕ್ ತೋರಿಸ್ಬೇಕು. ಮತ್ತ ನೀನೇ ಹಿಂಗತಿ ಆದ್ರೆ ಹೆಂಗ? ಬದುಕ್ಬೇಕನ್ನೋ ಆಸೆನ ಸತ್ತು ಹೋಗ್ಬಿಟ್ಟೈತೆ ನನಗೆ. ಯಾಕೆ ಬದುಕ್ಬೇಕು ಅನ್ಸಕತ್ಬಿಟ್ಟೈತ್ರಿ. ಹುಚ್ಚಿ ಹೇಳ ಅಲ್ಲನ, ಜಗತ್ತಿನ ಮ್ಯಾಗ ನಿನಕಿನ ಕಷ್ಟ ಇದ್ದಾರ ಎಷ್ಟು ಮಂದಿ ಅದಾರ ಅಲ್ಲನ? ಅವ್ರು ಬಾಳೆ ಮಾಡಕತ್ತಿಲ್ಲನ? ಹೇಳ ನಮ್ಮವ್ವ ಹೇಳು. ನಿನಗ ಇನ್ನೂ ಮನೆಯನ್ನವ್ರ ಬೆಂಬಲರ ಐತಿ. ಕೆಲವೊಬ್ಬರಿಗೆ ಆ ಮನೆಯನ್ನವ್ರ ಬೆಂಬಲನೂ ಇರಂಗಿಲ್ಲ, ಒಬ್ರ ಕೆಲದಿಂದ ಬದುಕ್ ತೋರಿಸ್ತಾರ. ನಿನಗ ಮನೆಯನ್ನವ್ರು ಇಷ್ಟು ಸಪೋರ್ಟ್ ಮಾಡ್ತಾರ ಯವ್ವ, ಅದನ್ನೆಲ್ಲ ತಲೆಗಿನ ತೆಗೆದು ಹೋಗಿ. ಹಾ, ಇನ್ನ ಮುಂದಿಂದ ದಾರಿ ನೋಡ್ಕೊ.
ಸರಿ ರೇಣವ, ಇನ್ ಧೈರ್ಯದಿಂದ ಇರ್ಬೇಕು. ಹಾಂ ಹ್ಞೂ ವೈನಿ ನಡಿ ಹೋಗೋಣ. ಇನ್ನಾಕಿ ನೀಲಕ್ಕಂದು ಉಡಿಯಕ್ಕಿ ಹಾಕೋದು ಒಂದೈತಿ, ಅಲ್ಲೇ ಅದ್ಲ ಬದ್ಲ ಮಾಡಿಬಿಟ್ವೆ. ಮತ್ತು ಉಡಿಯಕ್ಕಿ ಸಲ್ಸೋದು ಒಂದೈತಿ, ಅದೊಂದು ಟಾತ್ರ ಮುಗ್ದ ಹೋತ್ರಿ ಆಕಿದು. ಇನ್ನು ಬರ್ತಾ ಆಕಿ. ಹಾಂ ರೇಣವ, ಎಷ್ಟಂತ ಅಳತ್ತೀವಿ? ಹಾಂ, ತಲೆ ನುಸಂಗಿಲ್ಲನ? ಮಕ್ಕೋಬಿ ಒಂದಿಟ್ಟು. ಅಲ್ಲ, ಹಿಂಗೆ ಹೊಟ್ಲಿದ್ದಾರ ಏಕ ಹಿಂಗತಿ ಕುಂತ್ರ ಕತಿ ಹೆಂಗ್ಯವ? ನಡೆ ನಡ ಹೊಡೆಯಂಗಿಲ್ಲ. ಒಂದಿಟ್ಟು ಮಕ್ಕೋ, ಒಂದಿಟ್ಟು ಅಡ್ಡಾಗ.
ಕಣ್ಣು ಹೊಡೆದ್ರು ನಿದ್ದೆ ಬರವಲ್ಲ ನನಗ. ಮುಂದೆ ಹೆಂಗ ನನ್ನ ಜೀವನ ಅನ್ಸಕತ್ತೈತಿ. ಮುಂದೆ ಅನ್ನಕ್ಕೆ ಏನೈತವ? ಆ ಯಾರ ಮುಂದಿನ ಜೀವನ ಕಂಡು ಬಂದಾರನ ಹೇಳು. ನೀ ಏನ ಆ ಹೆಬ್ಬಟ್ಟಲ್ಲ ಏನಲ್ಲ, ಮುಂದೆ ನಿನ್ ಜೀವನ ನೀ ಮಾಡ್ಕೊಳಕಂತೆ. ಈಗ ನೀನ್ ಆರಾಮಾಗಿರು, ನಿನ್ನ ಹೊಟ್ಟೆನ ಕೂಸಿನ ಬಗ್ಗೆ ನೀನು ವಿಚಾರ ಮಾಡು.
ರೇಣುಕಾ,
ಅಣ್ಣ
ಸಮಾಧಾನ ಮಾಡ್ಕೊ, ಬೇಡ. ನಾನು ನಿನ್ಗೆ ಅವಾಗ ಬಡ್ಕೊಂಡೆ ಬ್ಯಾಡ ರೇಣು, ಆ ಮದ್ವೆ ಆಗ್ಬೇಡ ಅಂತ ಹೇಳಿನಿಲ್ಲ. ನನ್ನ ಮಾತು ಒಂದಿಟ್ರೆ ಕೇಳಿದೆ ನೀನು? ಆ ಈಗ ನೋಡು ಅನುಭವಿಸಕತ್ತಿ. ಈಗೂ ಕಾಲ್ ಮಿಂಚಿಲ್ಲ ರೇಣು. ಈ ಕೂಸಿನ ಆ ಹಡದು ಎಲ್ಲರ ಅನಾಥಾಶ್ರಮಕ್ಕೆ ಬಿಟ್ಬಿಡು.
ಅಣ್ಣ ಏನ್ ಹೇಳಕತ್ತಿ ನೀನು? ನನಗ ಆಸರೇನ ಈ ಮಗು, ಈ ಮಗುನು ಆಶ್ರಮಕ್ಕೆ ಹಾಕಂತೀಯಲ್ಲ ಅಣ್ಣ, ನಿನ್ ಮನಸ್ಸಾದ್ರೆ ಹೆಂಗ್ ಬರ್ತೈತಿ ಹೇಳು.
ಇನ್ನೊಂದು ಮದ್ವೆ ಮಾಡ್ಕೊಡ್ತೀನಿ ನಿನಗೆ. ಆ ಜೀವನ ಚಂದಾಗಿ ಇಟ್ಕೊಳಕಂತೆ. ಈ ಮಗುಗೋಸ್ಕರ ನಿನ್ ಜೀವನನ ಹಾಳು ಮಾಡ್ಕೊಂತಿ.
ಅಣ್ಣ ದಯವಿಟ್ಟು ಹಂಗತಿ ಮಾತಾಡಕ್ ಹೋಗ್ಬೇಡ. ಈಗ ಜಗ್ಗ ನೊಂದ್ಬಿಟ್ಟಿನಿ, ಇನ್ನು ನನಗ ನೋವು ಅನುಭವಿಸಕ ಆಗಂಗಿಲ್ಲ ಅಣ್ಣ, ಪ್ಲೀಸ್ ಸುಮ್ಮನೆ ಬಿಡು, ಇನ್ನೊಂದ್ ಮಾತು ಮಾತಾಡಕ್ ಹೋಗ್ಬೇಡ.
ಅಲ್ಲ, ಅವ ನಿನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದೇ ಇಲ್ಲ. ಅವನಿಗೋಸ್ಕರ ಕೊರಗಿ ನೀ ಯಾಕ ನಿನ್ನ ಕಣ್ಣೀರು ಸುರ್ಸಾಕತ್ತಿ? ಅವನಿಗೋಸ್ಕರ ನೀ ಯಾಕೆ ಅಳಾಕತ್ತಿ? ನನ್ಗೆ ಅದ ಅರ್ಥ ಆಗವಲ್ದು ನೋಡು. ಇಷ್ಟೆಲ್ಲ ಆಗೇತಿ, ಕೈ ಬಿಟ್ಬಿಡು. ಏನಿದು ನಿನ್ನ ಅವತಾರ? ಹನಿ ಮ್ಯಾಗಿಂದ ಕುಂಕುಮ ಹೂವ ಎಲ್ಲ ತೆಗೆದು ಬಳಿ ತೆಗೆದು ಹಿಂಗೆ ಕಡ್ಡಾಡಕತ್ತಿ. ಹಾ, ಅವ ನಿನ್ ಹೆಂಡತಿ ಅಂತ ಇಟ್ಕೊಂಡಿದ್ ನಾನು, ನೀ ಯಾಕೆ ಹಿಂಗತಿ ಇದಿ? ನೀ ಮೊದ್ಲೇಕ್ ಹೆಂಗಿದ್ದಿ ಹಂಗ ಇರ್ಬೇಕು.
ಅಯ್ಯಯ್ಯಪ್ಪ, ಊರ ಮಂದಿ ಸುಮ್ಮಿರ್ತಾರನ
ಯಾರು ಅನ್ನೋರು ಅನ್ನೋರು ಸಾವಿರ ಅನ್ಲಿ. ನೋಡ್ರೇನು, ಮೊದ್ಲೇಕ್ ಹೆಂಗಿದ್ದಿ ಹಂಗ ಇರ್ಬೇಕು, ಯಾವಾಗ್ಲೂ ನಕ್ಕೊಂತ ಇರ್ಬೇಕು. ಮುಂದೆ ನನ್ನ ತಂಗಿ ಯಾವತ್ಲೂ ಕಣ್ಣೀರ್ ಹಾಕ್ಬಾರ್ದು. ಈಗ ಕಾಲ್ ಮಿಂಚಿಲ್ಲ ರೇಣು, ನನ್ನ ಮಾತು ಕೇಳು.
ಅಣ್ಣ. ಹಳಮಳ ಅದನ್ನ ಮಾತಾಡಕ್ ಹೋಗ್ಬೇಡ, ಆಕಿ ಮನ್ಸಿಗೆ ನೋವು ಆಗುತ್ತ, ಬಿಟ್ಬಿಡು ಅದನ್ನ ಅಲ್ಲಿಗೆ ಮಾತು.
ನೋಡುವ, ಸಮಾಧಾನ ಮಾಡ್ಕೊ, ಅಳಕ್ ಹೋಗ್ಬೇಡ. ನಿನ್ ಹಿಂದ ನಾವು ಮನೆನವ್ರೆಲ್ಲ ಅದೀವಿ. ನನಗೂ ನಿನ್ ಹಿಂಗತಿ ನೋಡಕ ಆಗವಲ್ದು, ಒಂಥರ ಹೊಟ್ಟಿಗ ಸಂಕಟ ಆಗತ್ತ ನಿನ್ ಹಿಂಗತಿ ನೋಡಕ. ಆದ್ರ ಆ ನಾಯಿ ನನ್ನ ಮಗಗ ಆ, ನೀನು ಅಳಕತ್ತಿ ಅಂದ್ರೆ ನನಗೆ ಅದಕ್ಕೆ ಸಿಟ್ಟು ಬರಕತ್ತ ನೋಡು. ಅವ್ಗಳು ಅವನಿಗೋಸ್ಕರ ನೀ ಹೇಳುವಂತ ಅವಶ್ಯಕತೆನೇ ಇಲ್ಲ. ಅವ ಮಾಡಿದ್ದಕ್ಕ ಅವ ತಕ್ಕ ಪ್ರತಿಫಲ ಅನುಭವಿಸಿದ. ನಿನ್ನ ಲೈಫ್ ಜೊತೆ ಅವ ಆಟ ಆಡಿದ. ಅದಕ್ಕ ದೇವ್ರು ಅವಂಗ ಸರಿಯಾದ ಶಿಕ್ಷಣೆ ಕೊಟ್ಟ. ಆರಾಮಾಗಿರು, ಕಣ್ಣೀರು ಹಾಕಕ್ ಹೋಗ್ಬೇಡ. ನಾ ಹೇಳ್ತೇನೆ ನೋಡು. ನೋಡು, ಆ paaru ನೋಡ್ಕಲಿ ಹೆಂಗದಾಳ ನಮ್ಮ paaru. ಏನೇ ಬಂದ್ರು ಅದನ್ನ ಎದುರಿಸ್ತಾಳ. ಯಾರು ಎಷ್ಟೇ ಅಂದ್ರೂ ಆಕಿ ಕುಗ್ಗಂಗಿಲ್ಲ. ನೀನು ಹಂಗ ಇರ್ಬೇಕು.
ನಿನ್ ಮ್ಯಾಗಿದ್ದ ಮನಸ್ಸು ಗಟ್ಟಿ ಮಾಡ್ಕೋ ರೇಣು. ನೀನು ನೀ ಮನಸ್ಸು ಗಟ್ಟಿ ಮಾಡ್ಕೊಂಡೆ ಅಂದ್ರ ನಿನ್ ಜೀವನದಾಗ ನೀ ಮುಂದೆ ಬರ್ತಿ. ಇಲ್ಲ ಅಂದ್ರ ನಾ ಕೊರಗಿ ಕೊರಗಿ ಹಿಂಗ ನೀನು ಮೂಲಿ ಗುಂಪಾಗಿ ಹೊಕ್ಕಿ ನೋಡು, ಮಣ್ಣಾಗ ಮಣ್ಣಾಗಿ ಹೊಕ್ಕಿ.
ಇವ ಏನಂತತ್ರಿ ಇದು ಹುಡುಗ? ಅಲ್ಲ, ಹಡದ ಅನಾಥಾಶ್ರಮ ಕೊಡು ಅಂತತಲ್ರಿ ಅತ್ತಿಯಾರ. ಏನು ಮಾಡೋದು, ಹೊಟ್ಟೆ ಉರಿತೈತಿ ಅದಕ್ಕಂತ ಅವನು. ಹಾಕಿದು ಬಾಳೆ ಮಾಡುವ ವಯಸ್ಸು ಯವ್ವ, ಮತ್ತು ಅದಕ್ಕಂತ ನಾವು ನೋಡಿ ಇನ್ನೊಂದು ಲಗ್ನ ಆಗಂತತಿ. ಹಾಂ, ಏನಂತ ಹೇಳುದು? ಅಲ್ಲ, ಈಕಿನ ಯಾರು ಲಗ್ನ ಹಾಕರವ? ಅವು ಬಿಸಿ ರಗತ ಮಾತಾಡ್ತಾವ. ಎಟೋ ತನ ಸರೋಜಿ ಕೂಡ ಆ ನಮೂನಿ ಒದರಾಡಿದ, ಬಾಯಿ ಬಂದಂಗೆ ಬೀದ ಸರೋಜಿನ. ಏನು ಮಾಡೋದು? ಅದು ಬೈಸ್ಕೊಂಡು ಅದಕ್ಕೊಂತ ಕುಂದಿರ್ತತಿ, ಇನ್ನೇನು ಮಾಡೋಕ್ಕಾಗತ್ತೆ ಹೇಳು.
ನಿನ್ ಮನ್ಯಾಗ ಯಾರು ಅತ್ಕೊಂತ ಕುಂದ್ರಕ್ ಹೋಗ್ಬೇಡ್ರಿ. ಇನ್ನು ಮೊದ್ಲಕ್ಕೆ ಎಲ್ಲಾರು ಹೆಂಗಿದ್ರಿ ನಕ್ಕೊಂತ ಆಡ್ಕೊಂತ ಇರ್ರಿ. ಅರೇನು ಒಂದಿಷ್ಟು ಬುಕ್ಸ್ ಅದಾವ, ಆ ಬುಕ್ಸ್ ತಂದು ಕೊಡ್ತೀನಿ. ದಿನಾ ಬುಕ್ಸ್ ಓದು ನೀನು. ಹ್ಮ್ ಮನುಷ್ಯ ಆಮ್, ಈ ಡಿಪ್ರೆಷನಿಗೆ ಹೋದಾಗ ಬುಕ್ಸ್ ಓದ್ಬೇಕು. ಓದೋದ್ರಿಂದ ಏನಾಗುತ್ತಂದ್ರ ಮೈಂಡ್ ಫ್ರೆಶ್ ಆಗುತ್ತೆ. ಮೈಂಡನ್ನ ಕೂಲ್ ಆಗಿಟ್ಕೋ. ಅತ್ಕೋತ ಕುಂತಲ್ಲಿ ಏನೂ ಇಲ್ಲ. ಆಮ್, ಈ ಜಗತ್ತು ನೀ ಅಳಾಕತ್ತೆ ಅಂದ್ರ ಅವು ಅಳಾಕತ್ತ ಅಳಿ ಬಿಡ ಅಂತ ಕೈ ಬಿಟ್ಟು ಬಿಡ್ತೈತಿ. ಅಳುವರ್ನ ಅಳಾಕ ಕೈ ಬಿಟ್ಟು ಬಿಡ್ತೈತಿ. ಇದು ನಿನ್ನ ಜೀವನ, ನಿನ್ನ ಕೈಯಾರೆ ನೀನೇ ಹಾಳು ಮಾಡ್ಕೋಬೇಡ. ಎದ್ದು ನಿಂದ್ರು, ಎದ್ದು ನಿಂತಿ ಬದುಕಿ ತೋರಿಸು. ಅವ್ರ ಅದ ನಂತರ ಇವ್ರ ಅದ ನಂತರ ಅದನ್ನೆಲ್ಲ ತಲೆಯಾಗಿಂದು ಬಿಟ್ಟಾಕು. ನೀನಾತು ನಿನ್ನ ಜೀವನ ಆತು. ಹ್ಮ್ ಹಂಗತಿ ಇರ್ಬೇಕು. ಪರ್ವ ಆ, ಊಟ ಉಂಡಾಳಿಲ್ಲ ರೇಣು?
ಏನನ್ನ ಅದ ತುತ್ತು ಬತ್ತಿ ತಿಂದ ನೋಡು ಅಷ್ಟ, ಬರೀ ಅತ್ಕೋತ ಕೂತು ಬಿಟ್ಟ.
ಸರಿ ಆಯ್ತು, ನಾ ಇನ್ನ ಎದ್ರ ಬಗ್ಗೆನೂ ಮಾತಾಡಕ್ ಇಷ್ಟ ಇಲ್ಲ, ನಾ ಎದ್ರ ಬಗ್ಗೆನೂ ಮಾತಾಡಂಗಿಲ್ಲ. ಇನ್ನ ನೀನಾತು, ಆಮ್, ನಿನ್ನ ಜೀವನ ಆತು. ನಿನ್ನ ಜೀವನದ ಬಗ್ಗೆ ನೀನು ಯೋಚನೆ ಮಾಡಕ್ಕಲ್ಲಿ. ನಿನ್ ಹಿಂದೆ ಯಾರೂ ಬರಂಗಿಲ್ಲ. ನಾವು ಇರ್ತೀವಿ ನಿನ್ ಹಿಂದೆ, ಇಲ್ಲ ಅಂತಲ್ಲ. ಆದ್ರ ಆ, ಕೊನೆವರೆಗೂ ನಿನ್ನ ಪಯಣದ ಜೊತೆ ನಾವು ಕೊನೆವರೆಗೂ ಇರಂಗಿಲ್ಲ. ಅದನ್ನ ಅರ್ಥ ಮಾಡ್ಕೊ.
ಯವ್ವ, ಮನ್ಯಾಗ ಇಷ್ಟೆಲ್ಲ ನಡೆದತ್ತರಿ ಆತಿ. ಈಕಿ ಸೊಸಿ ಅನಿಸ್ಕೊಂಡಾಕಿದಾಳಲ್ಲ ರಾಧವ್ವ, ಈಕಿದೇನೈತಿ ಯವ್ವ, ಮತ್ತೇನು ಎಬ್ಸಿಲ್ಲಿಕಿ? ನಾಳೆನ ಅವ್ರ ಅಣ್ಣಾರಿಗೆ ಹೆಣ್ಣು ಕೊಡಕ್ಕೆ ಬರ್ತಾರಂತ ಹೊಕ್ಕಿನಿ ಅಂತೇಳಿ ಒಂಟ ಗಾಲಿಲೆ ತಕ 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 ಕುಣಿಯಕತ್ತಾಳ. ಹೋಲಿ ಬಿಡ, ಅದ್ರ ಮಾರ ಮಣ್ಣಾಗ ಅಡಗಲಿ. ಹ್ಞೂ, ಅದನ್ನ ಯಾರು ಇರ ಅಂತಂದಾರ. ಮತ್ತೆ ಬ್ಯಾಡ ಅನ್ಬೇಕು, ಅವ್ರ ಅಣ್ಣ ತಮ್ರು ಮನಿ ಮುಟ್ಟ ಬಂದು ಒದ್ರಾಡ್ಬೇಕು, ಅದ್ಯಾಕೆ ಬೇಕು? ಏನಾರ ಮಾಡ್ಕೊಂಡು ಹಾಳು ಬಾಯಿ ಬೀಳೋಲ್ದಕ್ಕ ಕೈ ಬಿಟ್ಟು ಬಿಡ್ರಿ ಅವನ್ನ. ಇಬ್ರು ಗಂಡ ಅಂತ ಅದಕ್ಕೆ ಒದ್ರಾಡಕತ್ತಿದ್ರಂತ ಪಾರವ ಅಂದ್ಲು. ಹ್ಞೂ, ಏನೇನು ನೋಡೋದು ಏನೇನು ಬಿಡೋದಪ್ಪ. ಅವಕ್ಕಂಕ್ರು ಬಾಂಧವ್ಯದ ಬೆಲೆನ ಗೊತ್ತಿಲ್ಲ ಬಿಡ ಅದಕ್ಕೆ. ಹ್ಞೂ, ಆಕೆಗೆ ಒಟ್ಟ ತಾನು ತನ್ನ ಗಂಡ ತನ್ನ ತವ್ರ ಮನೆಯವರು ಬರೀ ಇದ ಲೋಕದಾಗ ಅದಾಳ. ಆಕೆಗೆ ಏಟ್ ಹೇಳಿದ್ರು ಆಟ ಏನು ಮಾಡೋಕ್ಕಾಗಂಗಿಲ್ಲ. ಹ್ಞೂ, ಹಂಗೆ ಹೋಗುದು.